ಏನು ಹೇಳ್ರಿ ಕಾಶ್ಮೀರದಲ್ಲಿ ಉಗ್ರರ ದಾಳಿ ನಡೆದಿದೆ ನಾನು ಈ ಉಗ್ರರ ದಾಳಿಯನ್ನು ಬಹಳ ತೀವ್ರವಾಗಿ ಖಂಡಿಸ್ತೇನೆ ಕರ್ನಾಟಕದ ಪ್ರವಾಸಿಗರು ಇಬ್ಬರು ಮೃತರಾಗಿದ್ದಾರೆ ಒಬ್ಬರು ಮಂಜುನಾಥ್ ಅಂತ ಇನ್ನೊಬ್ಬರು ಭರತ್ ಭೂಷಣ್ ಅಂತ ನಾನು ಈಗಾಗಲೇ ಅಧಿಕಾರಿಗಳ ತಂಡ ಕಳಿಸಿದ್ದೀನಿ ಜೊತೆಗೆ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಅವರನ್ನು ಕೂಡ ಕಳಿಸಿದ್ದೀನಿ ಅವರು ಯಾರ್ಯಾರು ಇದ್ದಾರೆ ಕನ್ನಡಿಗರು ಅಲ್ಲಿ ಅವ್ರನ್ನೆಲ್ಲ ವಾಪಸ್ ಕರ್ಕ ಬರೋಕ್ಕೆ ಸೇಫಾಗಿ ಒಂದು ವಿಶೇಷವಾದಂಥ ವಿಮಾನ ಮಾಡ್ ಕರ್ಕಬ ಅಂತ ಹೇಳಿದೀನಿ ಆಮೇಲೆ ಈ ಸತ್ತ ಬಾಡಿಗಳಿದ್ದಾವಲ್ಲ ಇವರು ಯಾರು ಅವರನ್ನು ವಿಶೇಷ ಫ್ಲೈಟ್ ಮಾಡ್ಕೊಂಡು ಕರ್ಕೊಬರ್ಬೇಕು ಅಂತ ಕೂಡ ಹೇಳಿದ್ದೀನಿ ಆದರೆ ಅವರೇ ಮಾಡಿಬಿಟ್ಟಿದ್ದಾರೆ ಭಾರತ ಸರ್ಕಾರವೇ ಫ್ಲೈಟ್ ಮಾಡಿ ಅವನು ಎಲ್ಲೆಲ್ಲಿಗೆ ಹೋಗ್ಬೇಕು ಯಾವ್ಯಾವ ರಾಜ್ಯದ್ದು ಅಂತ ಅಲ್ಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದರು ಒಂದು ವೇಳೆ ಮಾಡದೇನೆ ನೀವು ಮಾಡಿ ಅಂತ ಹೇಳಿದ್ದೀನಿ ಸೊ ಇದು ನನಗನ್ಸುತ್ತೆ ಈ ದಾಳಿ ಫ್ಲ್ಯಾಂಡನ್ನು ಲ್ಯಾಂಡ್ ಅವ್ರು ಯಾವುದೇ ಆಗಿರಲಿ ಯಾರೇ ಇರಲಿ ಇದನ್ನು ಖಂಡಿಸ್ತೇನೆ ನಾನು ಉಗ್ರರ ದಾಳಿ ನಡೀಲಿಕ್ಕೆ ಆಗಬಾರ್ದು ಉಗ್ರರ ದಾಳಿ ನಡೀಬಾರ್ದು ಯಾವುದೇ ಜಾತಿ ಧರ್ಮದವರು ಕೂಡ ಇದ್ರೂ ಕೂಡ ಇದು ಪ್ರಾಣ ಹತ್ಯೆ ಆಗ್ತಕ್ಕಂಥ ವಿಚಾರ ಸುಮಾರು ಇಪ್ಪತ್ತಾರು ಇಪ್ಪತ್ತೆಂಟು ಜನ ಸತ್ತಿದ್ದಾರೆ ಅಂತ ವರದಿ ಇದೆ ಅದು ಇದು ಒಂದು ದೊಡ್ಡ ದಾಳಿ ಇದು ಭೀಕರವಾದಂಥ ದಾಳಿ ಈ ಭೀಕರವಾದಂಥ ಉಗ್ರರ ದಾಳಿಯನ್ನು ಕರ್ನಾಟಕ ಸರ್ಕಾರ ತೀವ್ರವಾಗಿ ಖಂಡಿಸ್ತದೆ ಮತ್ತು ನನಗನ್ಸುತ್ತೆ ಎ ಇಂಟೆಲಿಜೆನ್ಸ್ ಫೈಲೂರ್ ಅಂತ ಅನಿಸುತ್ತೆ ಇಂಟೆಲಿಜೆನ್ಸ್ ಫೈಲೂರ್ ಕೇಂದ್ರ ಸರ್ಕಾರದ ಇದು ಇಂಟಿಲಿಜೆನ್ಸು ಫೇಲ್ ಆಗಿದೆ ಅಂತ ಅನಿಸುತ್ತೆ ಯಾಕೆಂದರೆ ಅವರು ಅಲ್ಲಿ ಇಂಡಿಯನ್ ಕೂಡ ಕುಲಾಮ ಇದಾಗಿತ್ತು ಮತ್ತೆ ಇಲ್ಲಿ ದಾಳಿ ಆಗಿತ್ತು ಕೇಂದ್ರ ಸರ್ಕಾರದ ವೈಫಲ್ಯ ಇದೆ ಅಂತೇಳಿ ಅನಿಸುತ್ತೆ ಸೊ ಅದನ್ನು

ವೈಫಲ್ಯ ಅಂತ ಹೇಳಿಂತ ದೃಷ್ಟಿಯಿಂದ ಭದ್ರತೆಯಲ್ಲಿ ಯಾವುದೇ ರಾಜಿ ಇಲ್ಲ ಯಾರೇ ಆಗಿರಲಿ ಅದಕ್ಕೆ ಅವರಿಗೆ ಭದ್ರತೆ ಕೊಡ್ತಕ್ಕ ಕೆಲಸವನ್ನು ಮಾಡಬೇಕು ಉಗ್ರರನ್ನ ಮಟ್ಟ ಹಾಕ್ತಕ್ಕ ಕೆಲಸ ಮಾಡಬೇಕು